ಸ್ನೇಹಿತರೆ, ವೃಷಭ ರಾಶಿಯವರ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ಜೂನ್ ಮಾಸದ ಗ್ರಹಗತಿಗಳು ಹೇಗಿರಲಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್. ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ಜೂನ್ ಒಂದರಂದು ಮಂಗಳವು ತನ್ನದೇ ಆದ ರಾಶಿಯಲ್ಲಿ ಕಂಡುಬರುತ್ತದೆ. ಜೂನ್ ಹನ್ನೆರಡರಂದು ಶುಕ್ರವು ತನ್ನ ಸ್ವಂತ ರಾಶಿಯಿಂದ ಹೊರಬರುತ್ತದೆ. ಜೂನ್ ಹದಿನೈದರಂದು ಸೂರ್ಯ ತನ್ನದೇ ಆದ ರಾಶಿಚಕ್ರದ ಮಿಥುನ ರಾಶಿಯನ್ನು ಪ್ರವೇಶಿಸುತ್ತಾನೆ ಮತ್ತು ಜೂನ್ ಇಪ್ಪತ್ತೊಂಬತ್ತರಂದು ಬುಧ ಮತ್ತೆ ತನ್ನ ರಾಶಿಯನ್ನು ಬದಲಾಯಿಸುತ್ತಾನೆ. ಮತ್ತು ಕರ್ಕಾಟಕ ರಾಶಿಗೆ ಈ ಗ್ರಹದ ಸ್ಥಾನವು ಈ ಬಾರಿ ಅನೇಕ ರಾಶಿಗಳಿಗೆ ಪ್ರಯೋಜನವನ್ನು ನೀಡುತ್ತದೆ, ಏಕೆಂದರೆ ಜೂನ್ ತಿಂಗಳು ಸಾಮಾನ್ಯ ತಿಂಗಳಲ್ಲ. ಜೂನ್ ತಿಂಗಳಿನಲ್ಲಿ ನಾಲ್ಕು ಗ್ರಹಗಳ ಸಂಯೋಗವೂ ಇರುತ್ತದೆ. ಬುಧ, ಗುರು, ಶುಕ್ರ ಮತ್ತು ಸೂರ್ಯ ನಾಲ್ಕು ಗ್ರಹಗಳು ಒಟ್ಟಿಗೆ ಇರುತ್ತವೆ ಮತ್ತು ವೃಷಭ ರಾಶಿಯು ಅನೇಕ ರಾಶಿಚಕ್ರದ ಚಿಹ್ನೆಗಳಿಂದ ಲಾಭ ಪಡೆಯಲು ಸಾಧ್ಯವಾಗುತ್ತದೆ ಮತ್ತು ಮಂಗಳವು ತನ್ನದೇ ಆದ ರಾಶಿಯಲ್ಲಿ ಬರುತ್ತದೆ. ಜೂನ್ ತಿಂಗಳಿನಲ್ಲಿ ನಾಲ್ಕು ಗ್ರಹಗಳು ತಮ್ಮ ತಮ್ಮ ರಾಶಿಗಳಲ್ಲಿ ಒಂದು ಮಂಗಳ, ಒಂದು ಬುಧ, ಶುಕ್ರ ಹಾಗೂ ಈಗಾಗಲೇ ತನ್ನದೇ ಆದ ಕುಂಭ ರಾಶಿಯಲ್ಲಿರುವ ಶನಿ ಗ್ರಹಗಳು ಉಳಿಯುತ್ತವೆ. ಸ್ನೇಹಿತರೆ, ಇದು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತದೆ ಮತ್ತು ಇದು ಕುಟುಂಬ ಸಂತೋಷವನ್ನು ತರುತ್ತದೆ. ಏಕೆಂದರೆ ಸ್ನೇಹಿತರೆ, ನೀವು ಹಣದಿಂದ ಮಾತ್ರ ಶ್ರೀಮಂತರಾಗುವುದಿಲ್ಲ. ಈ ಸಮಯದಲ್ಲಿ ನಿಮ್ಮ ಕುಟುಂಬದಲ್ಲಿಯೂ ನೀವು ಬೆಳವಣಿಗೆಯನ್ನು ಕಾಣುತ್ತೀರಿ. ಕುಟುಂಬದಲ್ಲಿ ಹೊಸ ಸಂಬಂಧಗಳು, ಹೊಸ ಸ್ನೇಹಿತರು, ಹೊಸ ಅತಿಥಿಗಳು ಸ್ಥಾಪನೆಯಾಗುತ್ತಾರೆ. ನಿಮ್ಮ ಕುಟುಂಬದಲ್ಲಿ ಮಗುವಿನ ನಗು ಕೂಡ ಕುಟುಂಬದಲ್ಲಿ ಕೇಳಿಬರುತ್ತದೆ. ನಿಮ್ಮ ರಾಶಿಚಕ್ರ ಚಿಹ್ನೆಯಲ್ಲಿರುತ್ತದೆ. ನಿಮಗೆ ದೈಹಿಕ ಶಕ್ತಿಯನ್ನು ನೀಡುತ್ತದೆ. ನಿಮಗೆ ಸುಂದರವಾದ ದೇಹವನ್ನು ನೀಡುತ್ತದೆ. ನಿಮಗಾಗಿ ಸಮಯವನ್ನು ಕಳೆಯಲು ನಿಮಗೆ ಅವಕಾಶವನ್ನು ನೀಡುತ್ತದೆ. ನಿಮಗೆ ಪ್ರಯಾಣಕ್ಕೆ ಸಾಕಷ್ಟು ಅವಕಾಶಗಳು ಸಿಗುತ್ತವೆ. ನೀವು ಶಾಪಿಂಗ್ ಮಾಡಲು ಸಾಧ್ಯವಾಗುತ್ತದೆ. ನೀವು ವೈವಾಹಿಕ ಸಂತೋಷವನ್ನು ಪಡೆಯಿರಿ. ಸಮಯವು ರೊಮ್ಯಾಂಟಿಕ್ ಎಂದು ಸಾಬೀತುಪಡಿಸುತ್ತದೆ. ನೀವು ಒಂಟಿ ಜನರಿಗೆ ಉತ್ತಮ ಪ್ರಸ್ತಾಪಗಳನ್ನು ಸಹ ನೀಡುತ್ತೀರಿ. ಇದರೊಂದಿಗೆ ಶುಕ್ರನ ಬಲವಾದ ಸ್ಥಾನವು ನಿಮ್ಮನ್ನು ಸಾಲದಿಂದ ಮುಕ್ತಗೊಳಿಸುತ್ತದೆ ಮತ್ತು ನ್ಯಾಯಾಲಯದ ಪ್ರಕರಣದಲ್ಲಿ ಜಯವನ್ನು ನೀಡುತ್ತದೆ. ದುಡಿಯುವ ಜನರಿಗೆ ಹೆಚ್ಚು ವಿಶೇಷ ಸಮಯ ಮತ್ತು ಜೂನ್ ಹನ್ನೆರಡರಿಂದ ಹಣದ ಮನೆಗೆ ಶುಕ್ರನ ಪ್ರವೇಶವು ಹಣದ ಮಳೆಯ ಪರಿಸ್ಥಿತಿಯನ್ನು ಸೃಷ್ಟಿಸುತ್ತದೆ ಮತ್ತು ಸಿಕ್ಕಿಬಿದ್ದ ಹಣಕ್ಕೆ ಹೋಟೆಲ್ ಲೈನ್ ಪ್ರವಾಸ ಮತ್ತು ಟ್ರಾವೆಲ್ ಮಾಡೆಲಿಂಗ್, ಟಿವಿ, ಚಲನಚಿತ್ರ ಉದ್ಯಮದ ಆಹಾರ ಮತ್ತು ಪಾನೀಯವನ್ನು ನೀಡುತ್ತದೆ. ಕೆಲಸದಿಂದ ಆಭರಣದಿಂದ ಸೌಂದರ್ಯವರ್ಧಕ. ಶುಕ್ರನು ಕುಟುಂಬದ ಬೆಳವಣಿಗೆಗೆ ಕಾರಣವೆಂದು ಸಾಬೀತುಪಡಿಸುವಿರಿ. ಈ ತಿಂಗಳು ಒಂದು ಕೂಟ ಅಥವಾ ಸಮಾರಂಭವನ್ನು ಆಯೋಜಿಸುವ ಮೂಲಕ ನಿಮಗೆ ಉತ್ತಮವಾಗಿದೆ. ಕಲಾವಿದರಾದ ನೀವು ಹೆಸರು ಮತ್ತು ಹಣವನ್ನು ಗಳಿಸಲು ಸಾಧ್ಯವಾಗುತ್ತದೆ ಮತ್ತು ಸ್ನೇಹಿತರೆ, ಶುಕ್ರನ ಬಲವಾದ ಸ್ಥಾನವು ನಿಮ್ಮ ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸುತ್ತದೆ ಮತ್ತು ನಿಮ್ಮ ದೇಹಕ್ಕೆ ಆರೋಗ್ಯವನ್ನು ನೀಡುತ್ತದೆ. ಸಂಪತ್ತಿನ ಅಧಿಪತಿ ವೃಷಭ ರಾಶಿಯವರಿಗೆ ಇದಕ್ಕಿಂತ ಉತ್ತಮವಾದ ಸುದ್ದಿ ಇನ್ನೊಂದಿಲ್ಲ. ಹದಿನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗೆ ನಿಮ್ಮ ಮನೆಯಲ್ಲಿ ಮಿಥುನ ರಾಶಿಯಲ್ಲಿ ನೆಲೆಸಿದರೆ ನಿಮ್ಮ ಆರ್ಥಿಕ ಸ್ಥಿತಿಯು ಬಲವಾಗಿರುತ್ತದೆ ಮತ್ತು ಶುಕ್ರವು ನಿಮ್ಮ ಹಣದ ಮನೆಯಲ್ಲಿ ರೂಪುಗೊಳ್ಳುತ್ತದೆ. ಜೊತೆಗೆ ಕುಟುಂಬದಲ್ಲಿ ಹೊಸ ಸಂಬಂಧಗಳು ಸೇರಿಕೊಳ್ಳುತ್ತವೆ. ಈ ತಿಂಗಳಿನಲ್ಲಿ ನೀವು ಹೆಚ್ಚು ನಷ್ಟವನ್ನು ಅನುಭವಿಸುವಿರಿ. ಈ ಸಮಯದಲ್ಲಿ ಬುಧ ಗ್ರಹದ ಅನುಗ್ರಹದಿಂದ ಖರ್ಚು ಕಡಿಮೆ ಮತ್ತು ಉಳಿತಾಯವು ಹೆಚ್ಚು ಎಂದು ನೀವು ನೋಡುತ್ತೀರಿ. ಈ ಸಮಯದಲ್ಲಿ ಗಾಯಕರು ಅಥವಾ ವಿಶೇಷವಾಗಿ ಹೋಟೆಲ್, ಬ್ಯಾಂಕಿಂಗ್ ಕ್ಷೇತ್ರ, ವಕೀಲರು, ನ್ಯಾಯಾಧೀಶರು ಮತ್ತು ಸಲಹೆಗಾರರು, ಚಾರ್ಟರ್ಡ್ ಅಕೌಂಟೆಂಟ್ಗಳಿಗೆ ಈ ಸಮಯವು ತುಂಬಾ ವಿಶೇಷವಾಗಿರುತ್ತದೆ. ಹದಿನೈದನೇ ತಾರೀಕಿನಂದು ಸೂರ್ಯನು ತನ್ನ ಸ್ನೇಹಿತ ಗುರು ಮತ್ತು ಗುರುವಿನ ಜೊತೆಯಲ್ಲಿ ಇರುತ್ತಾನೆ. ಅದು ಈಗ ನಿಮ್ಮ ರಾಶಿಗೆ ಬಂದಿದೆ. ಜೂನ್ ತಿಂಗಳಿನಿಂದ ನಿಮ್ಮ ರಾಶಿಗೆ ಗುರುವಿನ ಆಗಮನದ ಲಾಭವನ್ನು ಪಡೆಯುವ ಅವಕಾಶವನ್ನು ನೀವು ಪಡೆಯುತ್ತೀರಿ. ಜೂನ್ ನಾಲ್ಕರಂದು ಗುರುಗ್ರಹದ ಉದಯವು ನಿಮ್ಮ ಅದೃಷ್ಟವನ್ನು ಉಜ್ವಲಗೊಳಿಸುತ್ತದೆ, ನಿಮಗೆ ಬುದ್ಧಿವಂತಿಕೆಯನ್ನು ನೀಡುತ್ತದೆ, ನಿಮಗೆ ಕೆಲಸ ಮಾಡುವ ಸಾಮರ್ಥ್ಯವನ್ನು ನೀಡುತ್ತದೆ, ಧಾರ್ಮಿಕ ಚಟುವಟಿಕೆಗಳೊಂದಿಗೆ ನಿಮ್ಮನ್ನು ಸಂಪರ್ಕಿಸುತ್ತದೆ, ಕೌಟುಂಬಿಕ ಸಂತೋಷ ಮತ್ತು ವೈವಾಹಿಕ ಜೀವನವನ್ನು ಬಹಳ ವಿಶೇಷವಾಗಿಸುತ್ತದೆ. ಈಗ ನಿಮ್ಮ ಸಮಸ್ಯೆಗಳು ದೂರವಾಗುತ್ತವೆ, ಒಂಟಿ ಜನರಿಗೆ ಉತ್ತಮ ಕೊಡುಗೆಗಳು ಬರುತ್ತವೆ. ಸಮಯವು ನಿಮಗೆ ತುಂಬಾ ಒಳ್ಳೆಯದು. ಪಾಲುದಾರಿಕೆಯಲ್ಲಿ ಸಹ ಅವಕಾಶಗಳಿವೆ. ಸ್ನೇಹಿತರೆ, ಗುರುವು ನಿಮಗೆ ಲಾಭವನ್ನು ನೀಡುತ್ತದೆ. ಶಿಕ್ಷಣ ಕ್ಷೇತ್ರ, ಕಾಗದದ ವ್ಯವಹಾರ ಅಥವಾ ನಿಮ್ಮ ಅತ್ತೆಯಲ್ಲಿ ಯಾವುದೇ ತೊಂದರೆಯನ್ನು ಎದುರಿಸುತ್ತಿದ್ದರೆ ಈಗ ಜೂನ್ ನಾಲ್ಕರಿಂದ ಅದು ಅವರಿಗಿಂತ ಕೊನೆಗೊಳ್ಳುತ್ತದೆ. ನಿಮ್ಮ ಸಂಬಂಧಗಳು ಸಹ ಈಗ ಅರಳುತ್ತವೆ. ಸ್ನೇಹಿತರೆ, ಈಗ ನಾವು ಸೂರ್ಯನ ಬಗ್ಗೆ ಮಾತನಾಡೋಣ. ಹದಿನೈದನೇ ತಾರೀಕಿನವರೆಗೆ ಸೂರ್ಯನು ಹಣದ ಮನೆಗೆ ಪ್ರವೇಶಿಸುತ್ತಾನೆ. ಸೂರ್ಯನು ನಿಮಗೆ ದೈಹಿಕ ಶಕ್ತಿಯನ್ನು ನೀಡುತ್ತಾನೆ, ನಿಮಗೆ ಸರ್ಕಾರಿ ಉದ್ಯೋಗವನ್ನು ನೀಡುತ್ತಾನೆ, ನಿಮಗೆ ಗೌರವವನ್ನು ನೀಡುತ್ತಾನೆ. ರಾಜಕೀಯ ಮತ್ತು ನಿಮ್ಮ ಪ್ರಾಬಲ್ಯವು ನಿಮ್ಮ ತಂದೆಯ ವ್ಯವಹಾರದಿಂದ ನಿಮಗೆ ಲಾಭವನ್ನು ನೀಡುತ್ತದೆ. ಈ ಸಮಯದಲ್ಲಿ ಅವರು ನಿಮ್ಮ ಪ್ರೀತಿಪಾತ್ರರನ್ನು ದೂರವಿಡುವುದಿಲ್ಲ. ಸೂರ್ಯನ ಬಲವಾದ ಸ್ಥಾನವು ನಿಮಗೆ ಭೌತಿಕ ಸಂತೋಷವನ್ನು ನೀಡುತ್ತದೆ. ಆದರೆ ಜೂನ್ ಹದಿನೈದರ ನಂತರ ಈ ಭೌತಿಕ ಸಂತೋಷವು ಗೋಚರಿಸುತ್ತದೆ. ಆದರೆ ನೀವು ಈ ಸಮಯದಲ್ಲಿ ಮನೆಯನ್ನು ಹೊಂದಲು ಯೋಜಿಸಬಹುದು, ಒಂದನ್ನು ಖರೀದಿಸಿ. ಜುಲೈ ನಂತರ ಶುಕ್ರವು ಇನ್ನೂ ಹೊಂದಿಸಲ್ಪಡುತ್ತದೆ, ಆದರೆ ನೀವು ಜೂನ್ ಹದಿನೈದರ ನಂತರ ಯೋಜಿಸಬಹುದು. ಜೂನ್ ಹದಿನೈದರ ನಂತರ ನೀವು ಯಾವುದೇ ಭೂ ವ್ಯವಹಾರದ ಲಾಭವನ್ನು ಖಂಡಿತವಾಗಿ ಪಡೆಯುತ್ತೀರಿ. ಆಸ್ತಿ ಈ ತಿಂಗಳು ನಿಮಗೆ ಉತ್ತಮ ಯೋಗವಾಗಿದೆ. ಸ್ನೇಹಿತರೆ, ಈ ತಿಂಗಳು ವಿದೇಶಕ್ಕೆ ಹೋಗಲು ಬಯಸುವವರಿಗೆ, ವಿಶೇಷವಾಗಿ ವಿವಾಹಿತ ದಂಪತಿಗಳಿಗೆ ಮಂಗಳ ಗ್ರಹವು ಸರಿಯಾದ ಸಮಯವಾಗಿದೆ. ಜೂನ್ ಒಂದರಂದು ವಿದೇಶಕ್ಕೆ ತಲುಪುತ್ತಿದ್ದಾರೆ ಅಂದರೆ ನಿಮ್ಮ ವಿದೇಶಿ ಮನೆಯಲ್ಲಿ ನಿಮ್ಮ ವಿದೇಶಕ್ಕೆ ಹೋಗುವ ಕನಸು ಈಡೇರುತ್ತದೆ. ನೀವು ವಿದೇಶಕ್ಕೆ ಪ್ರಯಾಣಿಸಬಹುದು. ಆದರೆ ಮಂಗಳ ಗ್ರಹವು ಹನ್ನೆರಡನೇ ಮನೆಯಲ್ಲಿ ಕುಳಿತುಕೊಳ್ಳುವುದರಿಂದ ವಿಶೇಷವಾಗಿ ಮಧುಮೇಹಿಗಳಿಗೆ ಸಮಸ್ಯೆಗಳನ್ನು ಹೆಚ್ಚಿಸಬಹುದು ಮತ್ತು ಇಚ್ಛಾಶಕ್ತಿ ಮತ್ತು ಹಠಮಾರಿತನವನ್ನು ಹೆಚ್ಚಿಸಬಹುದು. ಆದರೆ ಇದರ ಹೊರತಾಗಿ ಯಾವುದೇ ತೊಂದರೆ ಇಲ್ಲ. ಆದರೆ ಸುಮಾರು ಎರಡು ತಿಂಗಳ ಕಾಲ ಮಂಗಳ ಮತ್ತು ರಾಹುವಿನ ಅಂಗಾರಕ ದೋಷವು ಕುಟುಂಬದಲ್ಲಿ ಅಶಾಂತಿಯನ್ನು ತರುತ್ತದೆ. ಈಗ ಅದು ಹೋಗಲಿದೆ ಮತ್ತು ಜೂನ್ ಒಂದರಂದು ಮಂಗಳವು ನಿಮಗೆ ವಿದೇಶ ಪ್ರಯಾಣ ಅಥವಾ ವಿದೇಶದಲ್ಲಿ ಅಧ್ಯಯನ ಮಾಡಲು ಬಯಸುವ ವಿದ್ಯಾರ್ಥಿಗಳಿಗೆ ಅವಕಾಶ ನೀಡುತ್ತದೆ. IT ವಲಯದ ರಫ್ತು ಆಮದು ಅಥವಾ ಜೀವನ ಸಂಗಾತಿ ವಿದೇಶಕ್ಕೆ ಹೋಗಲು ಬಯಸುವವರಿಗೆ ಸಮಯ ಉತ್ತಮವಾಗಿರುತ್ತದೆ. ಅವರ ಕನಸು ಅದೇ ಮಂಗಳವಾಗಲಿ. ಈಗ ನೀವು ಸಿಹಿ ವ್ಯಾಪಾರಿಯಾಗಿದ್ದರೆ ಸ್ವಲ್ಪ ಜಾಗರೂಕರಾಗಿರಿ.
ಜಾಗರೂಕರಾಗಿರಿ ಸ್ನೇಹಿತರೆ, ಈ ತಿಂಗಳು ಶನಿಯು ನಿಮಗೆ ರಿಯಲ್ ಎಸ್ಟೇಟ್, ಸಿಮೆಂಟ್, ಮರಳು, ಜಲ್ಲಿ, ಕಬ್ಬಿಣ, ಎಣ್ಣೆ, ನಿಕಲ್ ಸತುವುಗಳಿಂದ ಲಾಭವನ್ನು ನೀಡುತ್ತಾನೆ. ಈ ಬಾರಿ ನಿಮಗೆ ಎಲೆಕ್ಟ್ರಾನಿಕ್ಸ್ನಿಂದಲೂ ಲಾಭ ಸಿಗುತ್ತದೆ. ಮತ್ತು ವಿದ್ಯುತ್ ಶಕ್ತಿ ಸಂಬಂಧಿತ ಕೆಲಸ ಮಾಡುವವರಿಗೆ ಈ ತಿಂಗಳು ಹದಿನೈದನೇ ತಾರೀಕಿನಂದು ಇನ್ಕ್ರಿಮೆಂಟ್ ಬಡ್ತಿಯನ್ನು ನಿರೀಕ್ಷಿಸಬಹುದು. ಇತರ ಆದ್ದರಿಂದ ವೃಷಭ ರಾಶಿ ಖಂಡಿತವಾಗಿಯೂ ಈ ತಿಂಗಳ ಬಳಕೆಯನ್ನು ನೀವು ನಿಮ್ಮ ಹಣೆಬರಹವನ್ನು ನಿಯಂತ್ರಿಸಬಹುದು. ಪರಿಹಾರಗಳ ಬಗ್ಗೆ ಮಾತನಾಡುತ್ತಾ, ಮೊದಲನೆಯದಾಗಿ ನೀವು ಈ ತಿಂಗಳು ಮಂಗಳವಾರ ಸಿಹಿತಿಂಡಿಗಳನ್ನು ದಾನ ಮಾಡಬೇಕು, ಬುಧವಾರ ಕಪ್ಪು ನಾಯಿಗೆ ಬ್ರೆಡ್ ನೀಡಬೇಕು, ಪಕ್ಷಿಗಳಿಗೆ ಧಾನ್ಯಗಳನ್ನು ತಿನ್ನಬೇಕು ಮತ್ತು ನೀವು ಯೋಜಿಸಲು ಬಯಸಿದರೆ ಮಗು ನಂತರ ಜಾತಕದಲ್ಲಿ ಬುಧ ಬಲವಾಗಿ ಬರುತ್ತಿದ್ದರೂ ನೀವು ಅದನ್ನು ಮಾಡಬಹುದು. ಆದರೆ ಜಾತಕದಲ್ಲಿ ದೋಷವಿದ್ದರೆ ನಂತರ ಜಾತಕವನ್ನು ನೋಡಿದ ನಂತರ ಯೋಜನೆ ಮಾಡಿ, ಏಕೆಂದರೆ ನಿಮ್ಮ ಐದನೇ ಮನೆಯಲ್ಲಿ ಕೇತು ಕುಳಿತಿರುವುದು ಸಮಸ್ಯೆಗಳ ಸಾಧ್ಯತೆಯನ್ನು ನೀಡುತ್ತದೆ. ಈ ತಿಂಗಳು ನಿಮ್ಮ ಹಣದ ಮನೆ ಮತ್ತು ಒಂದರ ಮೂಲಕ ಹೆಚ್ಚಿನ ಗ್ರಹಗಳು ಸಾಗುತ್ತವೆ. ನಿಮ್ಮ ರಾಶಿಯಲ್ಲಿ ಗುರು, ಸೂರ್ಯ, ಬುಧ ಮತ್ತು ಶುಕ್ರ ನಾಲ್ಕು ಗ್ರಹಗಳು ಇರುವಾಗ ಅಂತಹ ಪರಿಸ್ಥಿತಿ ಇರುತ್ತದೆ ಮತ್ತು ನಂತರ ಹಣದ ಮನೆಯಲ್ಲಿ ಗ್ರಹಗಳ ಸ್ಥಾನವಿದೆ. ಅಂದರೆ ಒಟ್ಟಾರೆ ವೃಷಭ ರಾಶಿ ಈ ತಿಂಗಳು ನಿಮಗೆ ತುಂಬಾ ಮುಖ್ಯವಾಗಿದೆ. ಇದು ತುಂಬಾ ವಿಶೇಷವಾಗಿದೆ. ವೀಕ್ಷಕರೇ, ಇದಾಗಿತ್ತು ವೃಷಭ ರಾಶಿಯ ಜಾತಕದವರ ಜೂನ್ ಮಾಸದ ಗ್ರಹಗತಿಗಳ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್. ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.